Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದು ವಿಶೇಷದಲ್ಲೇ ವಿಶೇಷ ಕಣ್ರಿ. ಏನು ಅಂದರೆ ಸಮ್ಮರ್ ಡೇಸ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಅದಕ್ಕೋಸ್ಕರ ಐಸ್ ಕ್ರೀಮ್ ಮಾಡೋಣ. ಐಸ್ ಕ್ರೀಮ್ ಮಾಡೋದು ಸಹ ವಿಶೇಷ ಅಂತ ಹೇಳಿದ್ನಲ್ಲ, ವಿಶೇಷ ಅಂದಮೇಲೆ ವಿಶೇಷ ಇರಲೇಬೇಕಲ್ವ. ಅದು ಸಹ ರಾಗಿಯಲ್ಲಿ ಕಣ್ರಿ. ಅದು ಹೇಗೆ ಅಂದರೆ ಮುಂಚೆನೇ ನಾನು ಒಂದ್ಸತಿ ರಾಗಿ ಹಾಲು ಮಾಡೋದು ತೋರಿಸಿದ್ದೀನಿ, ಹಳೆ ವೀಡಿಯೋ ಇದೆ, ಮಾಡೋದು ತೋರಿಸಿದ್ದೀನಿ. ಬಟ್ ಆದರೆ ಸ್ವಲ್ಪ ಮೆಥಡ್ ಇಲ್ಲಿ ಚೇಂಜ್ ಆಗುತ್ತೆ, ಹಾಕೋಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಚೇಂಜ್ ಇರುತ್ತೆ, ಅದನ್ನು ನೋಡ್ಕೊಳ್ಳಿ. ಮಾತ್ರ ಹುರ್ದು ಹಾಲು ತೆಗಿಯೋದಂತೂ ಅದೇ ಪ್ರೊಸೀಜರು. ಇವಾಗ ಫಸ್ಟು ಇದನ್ನು ಆಲ್ರೆಡಿ ಒಂದು ಎಂಟು ಅವರು ರಾಗಿನ ನೆನೆ ಹಾಕ್ಕೊಂಡಿದ್ದೀನಿ. ಈ ನೀರನ್ನೆಲ್ಲ ಫಸ್ಟು ಸೋರ್ಲು ಹಾಕ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಆಲ್ರೆಡಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ ಕಣ್ರಿ. ಈಗ ಈ ರಾಗಿನ ನಾವೆಲ್ಲ ನೀರೇನು ಸೋರ್ಲು ಹಾಕ್ಕೊಂಡಿದ್ವೋ ಆ ರಾಗಿನ ಇದರೊಳಗೆ ಹಾಕ್ಬಿಡೋಣ. ಹೈ ಫ್ಲೇಮಲ್ಲೇ ಇರಲಿ ಸ್ನೇಹಿತರೆ. ಇದೆಲ್ಲ ಚೆನ್ನಾಗಿ ಘಮ ಘಮ ಅನ್ಬೇಕು, ಚಿಟಪಟ ಅಂತ ಅನ್ಬೇಕು. ಏನು ಹೆಚ್ಚು ಕಮ್ಮಿ ಅಂದರೆ ಒಂದು ಹತ್ತು ನಿಮಿಷ ಅಷ್ಟೇ ಇದು ರಾಗಿ ಹುರ್ಲಿಕ್ಕೆ ಟೈಮ್ ಆಗೋದು. ಬೇಗ ಹುರ್ದು ರೆಡಿ ಆಗ್ತದೆ. ಹಾಗೆ ಹುರ್ಕೊಳ್ಳೋಣ. ಇದುವರೆಗೂ ನಿಮಗೆ ನಾನು ಯೂಟ್ಯೂಬ್ ಓಪನ್ ಮಾಡಿ ಎರಡು ವರ್ಷ ಆಯಿತು ಸ್ನೇಹಿತರೆ. ಇದುವರೆಗೂ ಯಾರು ರಾಗಿ ಹಾಲಲ್ಲಿ ಈ ಒಂದು ರಾಗಿಯಲ್ಲಿ ಐಸ್ ಕ್ರೀಮ್ ಮಾಡಿ ಹಾಕಿರೋದು ನಾನಂತೂ ನೋಡೇ ಇಲ್ಲ. ಅದಕ್ಕೆ ಇದೊಂದು ಟ್ರೈ ಮಾಡುವ ಅಂತ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ ಐಸ್ ಕ್ರೀಮ್ ಮಾತ್ರ. ಈ ಯಾವುದೇ ಹಾಲು ಹಾಕೋದಿಲ್ಲ, ಸಕ್ಕರೆನೂ ಸಹ ಹಾಕೋದಿಲ್ಲ, ಬರೀ ರಾಗಿ ಹಾಲಲ್ಲೇ ಮಾಡುವಂಥ ಪಾಯಸ ಇದು. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮಕ್ಕಳು ದೊಡ್ಡವರು ಎಲ್ಲರೂ ಸಹ ತಿನ್ಬೋದು. ಇನ್ನು ಸಮ್ಮರ್ ಬೇರೆ ಬರ್ತಾ ಇದೆ. ಐಸ್ ಕ್ರೀಮ್ ತಿನ್ನಬೇಕು ಅಂತ ಆಯಿಲು ಹೊರಗಡೆಯಿಂದ ಐಸ್ ಕ್ರೀಮ್ ತಂದರೆ ಆಯಿಲು ಅದು ಇದು ಹಾಕಿ ಚೆನ್ನಾಗೇ ಮಾಡಿರೋಲ್ಲ. ಮತ್ತು ಮನೇಲಿ ಮಾಡೋಷ್ಟು ಟೇಸ್ಟಾಗೂ ಮಾಡಿರಲ್ಲ. ಹಾಗೆ ಹೇಗೆ ಮಾಡಿರ್ತಾರೋ ಏನೋ ಅನ್ನೋದೊಂದು ಸ್ವಲ್ಪ ಮನಸ್ಸಲ್ಲಿ ಭಯ ಇದ್ದೇ ಇರುತ್ತೆ. ಹಾಗಾಗಿ ಮನೇಲೇ ಅತಿ ಸುಲಭವಾಗಿ ಮಾಡ್ಕೋಬೋದು ಸ್ನೇಹಿತರೆ. ಇದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಾನಿಲ್ಲಿ ಒಂದು ಬಟ್ಲಷ್ಟು ರಾಗಿ ತೊಗೊಂಡಿದ್ದೀನಿ. ಹೆಚ್ಚು ಕಮ್ಮಿ ಅಂದ್ರೂ ಈ ಇದು ಒದಗುತ್ತೆ ಇದು. ನಾವು ಇವಾಗ ಒಂದು ಬಟ್ಲು ರಾಗಿಗೆ ಒಂದು ಬಟ್ಲು ಬೆಲ್ಲ ತೊಗೋಬೇಕಾಗ್ತದೆ. ಬೇಕಂದರೆ ಹೆಚ್ಚು ಕಮ್ಮಿನೂ ಸಹ ಮಾಡ್ಕೋಬೋದು. ಇದನ್ನು ಮಸ್ಟ್ ಟ್ರೈ ಅಂತ ಹೇಳ್ತೀನಿ ಸ್ನೇಹಿತರೆ. ಯಾಕೆಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ದೇಹಕ್ಕೂ ತಂಪು, ಆರೋಗ್ಯಕ್ಕೂ ಒಳ್ಳೆಯದು. ಈ ಸಮ್ಮರಲ್ಲಂತೂ ಇದು ಅಮೃತಕ್ಕೆ ಸಮ ಸ್ನೇಹಿತರೆ. ಇದನ್ನಂತೂ ಮಾಡೋದಂತೂ ಮಿಸ್ ಮಾಡಬೇಡ್ರಿ. ಈಗ ಒಂದು ಐದು ನಿಮಿಷ ಆಗಿದೆ, ನೀವು ನೋಡ್ತಾ ಇರ್ಬೋದು. ಐದು ನಿಮಿಷಕ್ಕೆ ಒಳ್ಳೆ ಒಳ್ಳೆ ಡ್ರೈ ರೋಸ್ಟ್ ಟೈಪ್ ಆಗಿದೆ. ಇನ್ನೊಂದು ಐದು ನಿಮಿಷ ಒಳ್ಳೆ ಘಮ ಘಮ ಅಂತ ವಾಸನೆ ಬರಬೇಕು. ಹಾಗೆ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ ಹೇಗೆ ಕಂಡುಹಿಡಿಯೋದು ಅಂದರೆ, ಈ ಹೀಗೆ ಚಿ ಬಿಟ್ಟರೆ ಚಿಟಪಟ ಅಂತ ಸೌಂಡ್ ಬರುತ್ತೆ. ಆವಾಗ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ ಸ್ನೇಹಿತರೆ. ಇನ್ನೂ ಒಂದು ಐದು ನಿಮಿಷ ಇದು ಟೈಮ್ ಹಿಡಿತದೆ, ಅಲ್ಲಿವರೆಗೂ ಫ್ರೈ ಮಾಡುವ. ನಾವು ಈ ಈ ಐಸ್ ಕ್ರೀಮ್ ರೆಡಿ ಮಾಡ್ಕೊಳ್ಳೋಕ್ಕೆ ಸ್ನೇಹಿತರೆ ಫಟಾಫಟ್ ಅಂತ ಒಂದು ಅರ್ಧ ಗಂಟೆಲಿ ಮಾಡ್ಕೊಬಿಡ್ಬೋದು. ನಮಗೆ ಏನು ಟೈಮ್ ಹಿಡ್ಸುತ್ತೆ ಅಂದರೆ ಐಸ್ ಕ್ರೀಮ್ ಸೆಟ್ ಆಗಲಿಕ್ಕೆ ಮತ್ತು ರಾಗಿ ಎಂಟು ಅವರ್ ನೆನಿಲಿಕ್ಕೆ, ಇವೆರಡಕ್ಕೇ ನಮಗೆ ಟೈಮ್ ಹಿಡ್ಸೋದು. ಮತ್ತು ಮಿಕ್ಕಿದ್ದೆಲ್ಲ ಕೆಲಸನೂ ಫಟಾಫಟ್ ಅಂತ ಅರ್ಧ ಗಂಟೆಲೇ ಆಗೋಗೋಗ್ತದೆ.
ನೋಡಿ ಸ್ನೇಹಿತರೆ, ಇದು ಪೂರ್ತಿಯಾಗಿ ಆಗಿದೆ ಕಂಡ್ರೆ ನಿಮ್ಗೆ ಹೇಗೆ ಗೊತ್ತಾಗುತ್ತೆ ಅಂತ, ಇದು ಆಗಿದ ತಕ್ಷಣ ಹಿಂಗೆ ಬಿಟ್ಟರೆ ಚಿಟಪಟ ಅಂತ ಸಿಡಿತಾ ಇದೆ ನೋಡಿ. ಇವಾಗ ಇದು ರೆಡಿಯಾಗಿದೆ ಅಂತ ಅರ್ಥ. ಇವಾಗ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಹಾಗೆ ಫಸ್ಟ್ ಇದನ್ನು ತಣ್ಣಗಾಗ್ಲಿಕ್ಕೆ ಬಿಡುವ. ನೋಡಿ ಸ್ನೇಹಿತರೆ, ಹುರಿದಿರೋ ಅಂಥ ರಾಗಿ ಫುಲ್ಲು ಪೂರ್ತಿಯಾಗಿ ತಣ್ಣಗಾಗಿದೆ ಕಣ್ರಿ. ಈಗ ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಫಸ್ಟ್ ಇದನ್ನು ಪುಡಿ ಮಾಡ್ಕೊಳ್ಳೋಣ. ಆ ಮಿಕ್ಸಿ ಜಾರು ತುಂಬ ಚಿಕ್ಕದಾಗೋಯ್ತು, ಹಾಲು ತೆಗಿಲಿಕ್ಕಾಗಲ್ಲ. ಹಾಗಾಗಿ ನಾನು ಬೇರೆ ಒಂದು ಜ್ಯೂಸ್ ಜಾರನ್ನ ತೊಗೊಂಡಿದ್ದೀನಿ ಸ್ನೇಹಿತರೆ. ಇವಾಗ ಏನು ಮಾಡೋಣ ಅಂದರೆ, ನಾವು ಯಾವ ಅಳತೆಗೆ ನಾವು ಬೆಲ್ಲನ ತೊಗೊಂಡಿದ್ವೋ ಅದೇ ಬೆಲ್ಲನ ಇವಾಗ ಸ್ವಲ್ಪ ಅರ್ಧ ಹಾಕೋಣ. ಅರ್ಧ ಹಾಕಿ ಇದಕ್ಕೇ ನೀರು ಸಹ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಹೆಚ್ಚಿಗೆನೇ ಹಾಕ್ಕೊಳ್ಳಿ ನೀರು, ಕಮ್ಮಿ ಗಿಮ್ಮಿ ಅಂತ ಏನು ಇದಕ್ಕೇನು ಅಳತೆ ಏನಿಲ್ಲ. ನೋಡಿ ಸ್ನೇಹಿತರೆ, ಇದು ಫಸ್ಟ್ನೇ ಹಾಲು ನಾವೇನು ತೊಗೊಂಡಿದ್ದೀವೋ ಅದನ್ನು ಒಂದು ಪಾತ್ರೆಗೆ ಸೋಸ್ಕೊಳ್ಳೋಣ ಬಟ್ಟೆ ಸಹಾಯದಿಂದ, ಇಲ್ಲಾಂದರೆ ದೊಡ್ಡ ದೊಡ್ಡದು ಇದು ಜ್ಯೂಸ್ ಜಾಲರಿ ಬರುತ್ತಲ್ಲ ಅದರೊಳಗೆ ಸೋಸಿ ಹಾಲನ್ನ ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಒಂದು ಒಂದು ರೌಂಡು ಹಾಲು ತಕ್ಕೊಂಡಾಗಿದೆ ಕಣ್ರಿ. ಇವಾಗ ಸೆಕೆಂಡ್ ರೌಂಡು ಸೆಕೆಂಡ್ ರೌಂಡು ಸಹ ಅಷ್ಟೇ ಸಿಹಿ ನೋಡಿಕೊಂಡು ಉಳಿದಿರೋಂಥ ಸಿಹಿ ಇತ್ತಲ್ಲ ಅದನ್ನು ಹಾಕೊಳ್ಳೋಣ. ನಿಮಗೆ ಎಷ್ಟು ಬೇಕೋ ಅಷ್ಟು ಸಿಹಿನ ಹಾಕೋಬೋದು, ಹೆಚ್ಚು ಕಮ್ಮಿ. ನಾನೊಂದು ಸ್ವಲ್ಪ ಇಲ್ಲಿ ಕಮ್ಮಿನೇ ತೊಗೊತಾ ಇದ್ದೀನಿ, ಒಂದು ಬಟ್ಲಕ್ಕಿನ ಕಮ್ಮಿ ತೊಗೊತಾ ಇದ್ದೀನಿ. ಈಗ ಇದಕ್ಕೂ ಸಹ ಅಷ್ಟೇ ಫಸ್ಟ್ ನೀರು ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡಿ ಎರಡನೇ ಹಾಲನ್ನು ತಕ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ರಾಗಿ ಹಾಲು ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಬಂದಿದೆ. ಇವಾಗ ಇದಕ್ಕೆ ಏನು ಹಾಕಬೇಕು ಅಂದರೆ ನೆಕ್ಸ್ಟು ಒಂದು ಐದರಿಂದ ಆರು ಸ್ಪೂನು ಹಾಲಿನ ಪೌಡ್ರು. ನೋಡಿ, ನಾನು ದೊಡ್ಡ ಸ್ಪೂನೇ ತೊಗೊಂಡಿದ್ದೀನಿ. ಒಂದು ಐದರಿಂದ ಆರು ಸ್ಪೂನು ಹಾಲಿನ ಪೌಡ್ರ್ ಹಾಕ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ಕಸ್ಟರ್ಡ್ ಪೌಡ್ರು ಸ್ನೇಹಿತರೆ, ನಾನಿಲ್ಲಿ ಕಸ್ಟರ್ಡ್ ಪೌಡ್ರು ಜಾಸ್ತಿ ಹಾಕ್ತಾಯಿಲ್ಲ, ಬರೀ ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ ಅಷ್ಟೇ. ಕಸ್ಟರ್ಡ್ ಪೌಡ್ರು ವೆನಿಲಾ ಫ್ಲೇವರು ಸ್ನೇಹಿತರೆ. ಹಾಗೆ ಇಲ್ಲಿ ವೆನಿಲಾನು ಸಹ ನಾನು ಹಾಕ್ತಾಯಿದ್ದೀನಿ. ಈ ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನು ವೆನಿಲಾ ಎಸೆನ್ಸು ಹಾಕ್ತಾಯಿದ್ದೀನಿ. ನಿಮಗೆ ವೆನಿಲಾ ಎಸೆನ್ಸ್ ಇಷ್ಟ ಇಲ್ಲ ಅಂದರೆ ನೀವು ರಾಗಿ ಹುರಿತಾ ಇರ್ತೀರಲ್ಲ ಸ್ನೇಹಿತರೆ, ಆವಾಗಲೇ ಏಲಕ್ಕಿ ಹಾಕ್ಕೋಬೋದು. ಒಳ್ಳೆ ಐಸ್ ಕ್ರೀಮ್ ಫ್ಲೇವರು ಇಲ್ಲೇ ಬರ್ತಾಯಿದೆ ಸ್ನೇಹಿತರೆ. ನೀವೇನಾದರೂ ಇದನ್ನೊಂದು ಸತಿ ಮಾಡ್ಕೊಂಡು ತಿಂದ್ಬಿಟ್ರೆ ಹೋಟ್ಲಿಗೆ ಹೋಗಿ ಇದನ್ನು ಐಸ್ ಕ್ರೀಮ್ನ ತಿನ್ನೋದೇ ಮರ್ತ್ಬಿಡ್ತೀರಾ, ಮನೆಯಲ್ಲೇ ಮಾಡಿಕೊಂಡು ತಿನ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಈಗ ನಾವಿದೆಲ್ಲ ಏನು ಹಾಕಿದ್ದೀವೋ ಇದೆಲ್ಲ ಇದರೊಳಗೇ ಚೆನ್ನಾಗಿ ಕರಗಿಸ್ಕೋಬೇಕು, ಮೆಲ್ಟ್ ಮಾಡ್ಕೋಬೇಕು. ಗಂಟು ಸಹ ಇರ್ ಇರಬಾರ್ದು ಸ್ನೇಹಿತರೆ. ಆ ಥರ ಇದನ್ನು ಕಲಿಸ್ಕೊಳ್ಳೋಣ.
ನೋಡಿ ಸ್ನೇಹಿತರೆ, ಅದನ್ನು ಎಲ್ಲ ಕಲಸಿದ್ವಲ್ಲ, ಅದನ್ನು ಇವಾಗ ಒಂದು ತಪ್ಪಲೆಲ್ಲೇ ಅದೇ ತಪ್ಪಲೆಲ್ಲೇ ಹಾಕಿ ಸ್ಟವ್ ಆನ್ ಮಾಡಿ ಗ್ಯಾಸ್ ಮೇಲೆ ಇಟ್ಟಿದ್ದೀವಿ. ಇದು ಒಂದೆರಡು ಕುದಿ ಕುದಿಲಿ, ಕುದ್ದು ಬರಲಿ. ಇದೆಲ್ಲ ಲಂಗ್ಸ್ ಎಲ್ಲ ಹಾಗೆ ಇದೆ, ಪರವಾಗಿಲ್ಲ, ಏನೂ ಟೆನ್ಷನ್ ಇಲ್ಲ. ಆಮೇಲಿಂದ ನಾವು ಬ್ಲೆಂಡ್ ಮಾಡೋದ್ರಿಂದ ಮಿಕ್ಸ್ ಚೆನ್ನಾಗಿ ಮಿಕ್ಸ್ ಸಹ ಆಗ್ತದೆ. ಇವಾಗ ಇದು ಗಟ್ಟಿಯಾಗಿ ಬರಬೇಕು ಸ್ನೇಹಿತರೆ. ಅಲ್ಲಿವರೆಗೂ ಒಂದೆರಡು ಕುದಿ ಬರೋವರೆಗೂ ಇದನ್ನು ಹಾಗೆ ಕುದಿಸೋಣ. ಕಸ್ಟರ್ಡ್ ಪೌಡರ್ ಎಲ್ಲ ಹಾಕಿದ್ದೀವಲ್ಲ ಸ್ನೇಹಿತರೆ, ಬೇಗ ಗಟ್ಟಿ ಆಗುತ್ತೆ. ಸ್ಟವ್ ಮೇಲೆ ಇಟ್ಟಿದ ಮೇಲೆ ಕೈ ಮಾತ್ರ ಬಿಡಬಾರ್ದು, ಕೈ ತಿರುಗಿಸ್ತಾನೆ ಇರಬೇಕು. ಇಲ್ಲಾಂದರೆ ತಳ ಹಿಡಿಯುವಂಥ ಚಾನ್ಸಸ್ಸು ತುಂಬಾ ಇರ್ತದೆ. ಈಗ ಚೆನ್ನಾಗಿ ಇದು ಕುದಿ ಬರಲಿ. ನೋಡಿ ಸ್ನೇಹಿತರೆ, ಒಂದೊಂದು ಕುದಿ ಬರ್ತಾ ಇದೆ ನೋಡಿ ಅಲ್ಲಲ್ಲಲ್ಲೇ. ಹಾಗೆ ಬಂದರೆ ಸಾಕು, ಇದನ್ನು ಆಫ್ ಮಾಡುವ. ಈಗ ಇದು ರೆಡಿ ಆಗಿದೆ ಕಣ್ರಿ. ಇವಾಗ ಇದು ತಣ್ಣಗಾಗ್ಲಿಕ್ಕೆ ಬಿಡೋಣ. ತಣ್ಣಗಾದ್ಮೇಲೆ ಬ್ಲೆಂಡ್ ಮಾಡಿ ಮತ್ತೆ ಫ್ರೀಝರಲ್ಲಿ ಇಡಬೇಕಾಗ್ತದೆ. ಇವಾಗ ಇದು ಫಸ್ಟು ಎಲ್ಲ ಪೂರ್ತಿಯಾಗಿ ತಣ್ಣಗಾಗಲಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಷ್ಟು ಗಟ್ಟಿಯಾಗಿ ಫುಲ್ ಪೂರ್ತಿಯಾಗಿ ತಣ್ಣಗಾಗಿದೆ ಕಣ್ರಿ. ಈಗ ಮತ್ತೆ ಅದೇ ಬ್ಲೆಂಡಿಂಗ್ ಜಾರ್ ಒಳಗೆ ಹಾಕಿ ಇದನ್ನು ಬ್ಲೆಂಡ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇವಾಗ ಬ್ಲೆಂಡಿಂಗ್ ಜಾರಲ್ಲಿ ಹಾಕಾಗಿದೆ. ಸ್ಮೂತಾಗಿ ಬ್ಲೆಂಡ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಒಂದೊಳ್ಳೆ ಸ್ಟಾ ಸಾಫ್ಟ್ ಸ್ಟ್ರಕ್ಚರ್ ಬರೋವರೆಗೂ ಇದನ್ನು ಬ್ಲೆಂಡ್ ಮಾಡ್ಕೊಂಡಾಗಿದೆ ಕಣ್ರಿ. ಇವಾಗ ನೀವು ಯಾವ ಐಸ್ ಕ್ರೀಮ್ ಮಾಡಲಿಕ್ಕೆ ಬಾಕ್ಸ್ ತೊಗೊಂಡಿರ್ತೀರೋ ಅದೇ ಒಂದು ಬಾಕ್ಸಿಗೆ ಏರ್ ಕಂಟೈನರ್ ಬಾಕ್ಸ್ ತೊಗೊಳ್ಳಿ. ಅದೇ ಬ್ಲ ಬಾಕ್ಸಲ್ಲಿ ಹಾಕ್ಬಿಟ್ಟು ಇದನ್ನು ನಾಲ್ಕು ಅವರ್ ಡಿಸ್ಟರ್ಬ್ ಮಾಡೋದೇ ಬೇಡ, ಡೀಪ್ ಫ್ರೀಝರಲ್ಲಿ ಇಡೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಏರ್ ಟೈಟ್ ಬಾಕ್ಸಲ್ಲಿ ಹಾಕ್ತಾ ಇದ್ದೀನಿ. ನಾಲ್ಕು ಅವರ್ ಇದನ್ನು ಡಿಸ್ಟರ್ಬ್ ಮಾಡೋದು ಬೇಡ. ನೋಡಿ ಸ್ನೇಹಿತರೆ, ನಾಲ್ಕು ಅವರ್ ಆಗಿದೆ ಕಣ್ರಿ. ನೋಡ್ತಾ ಇರ್ಬೋದು ನೀವು, ಚೆನ್ನಾಗಿ ಇದು ಬಂದಿದೆ, ಐಸ್ ಕ್ರೀಮ್ ಟೈಪೇ ಬಂದಿದೆ. ನಾಲ್ಕು ಅವರ್ ಆಗಿರೋದ್ರಿಂದ ಇನ್ನೂ ಸೆಟ್ಟಾಗಿಲ್ಲ. ಈಗ ಮತ್ತೆ ಇದನ್ನು ಏನು ಮಾಡೋದು ಅಂದರೆ, ಒಂದು ಮಿಕ್ಸಿ ಜಾರಿಗೆ ಮತ್ತೆ ಮಿಕ್ಸಿ ಜಾರಿಗೆ ಈ ಐಸ್ ಕ್ರೀಮ್ನ ತೆಗ್ದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಒಂದು ಮಿಕ್ಸಿ ಜಾರಲ್ಲಿ ಹಾಕಿದ್ದಾಗಿದೆ ಕಣ್ರಿ. ಈಗ ಇದು ಚೆನ್ನಾಗಿ ಮತ್ತೆ ಬ್ಲೆಂಡ್ ಆಗಬೇಕು, ಸಾಫ್ಟ್ ಸ್ಟ್ರಕ್ಚರ್ ಬರಬೇಕು. ಹಾಗೆ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಒಂದೊಳ್ಳೆ ಜ್ಯೂಸಿ ಸ್ಟ್ರಕ್ಚರು ಬಂದಿದೆ ಕಣ್ರಿ. ಇವಾಗ ಇದನ್ನು ತೆಗ್ದು ಮತ್ತೆ ನಾವು ಯಾವುದ್ರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ವೋ ಅದೇ ಸ್ಟೋರ್ ಬಾಕ್ಸಲ್ಲಿ ನಾವು ಹಾಕ್ಕೊಳ್ಳೋಣ ಇದನ್ನು. ಇವಾಗ ಫುಲ್ಲು ನಾನಿವಾಗ ನೈಟ್ ಮಾಡ್ತಾ ಇರೋ ಕಾರಣ ಓವರ್ ನೈಟ್ ಇರಲಿ. ಅಕಸ್ಮಾತ್ ನಾವೇನಾದರೂ ಡೇ ಟೈಮಲ್ಲೇ ಮಾಡಿಕೊಂಡ್ರೆ ಎಂಟು ಅವರ್ ಅಂತೂ ಇದು ಫ್ರೀಝರಲ್ಲಿ ಇಡಬೇಕು ಇದನ್ನು. ಈಗ ನೋಡಿ, ಇವಾಗ ಮತ್ತೆ ಅದೇ ಹೇರ್ ಕಂಟೈನರ್ ಬಾಕ್ಸ್ನಲ್ಲಿ ಹಾಕ್ಬಿಟ್ಟು ಏಯ್ಟ್ ಅವರ್ ಇದನ್ನು ಫ್ರೀಸ್ ಮಾಡ್ತೇನೆ.
ನೋಡಿ ಸ್ನೇಹಿತರೆ, ಏಯ್ಟ್ ಅವರ್ಸ್ ಆಗಿದೆ ಕಣ್ರಿ. ಓಪನ್ ಮಾಡ್ತಾಯಿದ್ದೀನಿ. ವಾವ್, ಇವಾಗ ಸರ್ವ್ ಮಾಡ್ಕೊಳ್ಳೋಣ ಈ ಪ್ಲೇಟಲ್ಲಿ. ನೋಡಿ ಸ್ನೇಹಿತರೆ, ಐಸ್ ಕ್ರೀಮ್ ರೆಡಿಯಾಗಿದೆ ಕಣ್ರಿ. ಈಗ ನಾನು ಮನೆಯಲ್ಲೇ ಮಾಡಿರೋಂಥ ಟೂಟಿ ಫ್ರೂಟಿ ನಾ ಇದು ಈ ವಿಡಿಯೋನೂ ಸಹ ಆಲ್ರೆಡಿ ನಾನು ಹಾಕಿದ್ದೀನಿ. ಇದಕ್ಕೆ ನಾನು ಜಾಸ್ತಿ ಕಲರ್ ಹಾಕಿಲ್ಲ. ಮನೆಯಲ್ಲೇ ಮಾಡಿರೋಂಥ ಟೂಟಿ ಫ್ರೂಟಿನೂ ಸಹ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದಂಥ ರಾಗಿ ಐಸ್ ಕ್ರೀಮು ರೆಡಿಯಾಗಿದೆ. ಯಾವುದೇ ಹಾಲು ಹಾಕಿಲ್ಲ, ಸಕ್ಕರೆನೂ ಸಹ ಯೂಸ್ ಮಾಡಿಲ್ಲ. ಒಂದೊಳ್ಳೆ ಹೆಲ್ತಿಗೆ ಉತ್ತಮವಾದಂಥ ರಾಗಿ ಐಸ್ ಕ್ರೀಮ್ ರೆಡಿಯಾಗಿದೆ ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ಹಾಲನ್ನು ಆಪ್ಷನ್ ಬರುತ್ತೆ ಸ್ನೇಹಿತರೆ, ಅದನ್ನು ಸಹ ಓಕೆ ಮಾಡ್ಕೊಳ್ಳಿ. Thank you.